ಹಾಯ್, ಹಲೋ, ನಮಸ್ಕಾರ. Sri R Stories ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಷ್ಟೋ ಸಲ ನಾವು ಅನ್ಕೊಂತಾ ಇರ್ತೀವಿ, ಕೆಟ್ಟವ್ರಿಗೇನೆ ಒಳ್ಳೇದಾಗ್ತಾ ಇರತ್ತೆ, ದೇವ್ರು ಅಂತ ಭಕ್ತಿಯಿಂದ ಪೂಜೆ ಮಾಡುವಂತಹ ಜನರಿಗೆ ಕಷ್ಟ ಅನ್ನೋದು ತಪ್ಪಿದ್ದಲ್ಲ, ಎಲ್ಲವೂ ಕರ್ಮಾನುಸಾರನೇ ಆಗೋದಾದ್ರೆ ನಾವ್ಯಾಕೆ ದೇವ್ರನ್ನ ಪೂಜೆ ಮಾಡ್ಬೇಕು, ನಾವ್ಯಾಕೆ ದೇವ್ರ ಮೇಲೆ ಭಕ್ತಿಯನ್ನ ತೋರಿಸ್ಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಇಂಟ್ರೆಸ್ಟಿಂಗ್ ಕತೆನ ಇವತ್ತಿನ ಈ ಎಪಿಸೋಡ್ನಲ್ಲಿ ನಾನು ನಿಮಗ್ ತಿಳಿಸ್ತೀನಿ. ಬನ್ನಿ ಹಾಗಿದ್ರೆ ಹೆಚ್ಚು ತಡ ಮಾಡದೆ ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ. ಇದು ಇಬ್ಬರ ಕತೆ. ಒಬ್ಬ ಸಾಹುಕಾರ, ದುಡ್ಡಿಗೇನು ಕಮ್ಮಿ ಅನ್ನೋದೇ ಇಲ್ಲ, ಅವನಿಗೆ ಈ ದೇವರ ಮೇಲೆ ಭಕ್ತಿ ಅನ್ನೋ ವಿಷಯನೇ ಇಲ್ಲ. ಮತ್ತೊಬ್ಬ ಅವನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರುವಂತಹ ಕೆಲಸಗಾರ, ಅವನಿಗೆ ದೇವರ ಮೇಲೆ ಅಪಾರವಾದಂತಹ ಭಕ್ತಿ. ವಾರದಲ್ಲಿ 2ರಿಂದ 3 ದಿನ ಮರೀದೆ ದೇವಸ್ಥಾನಕ್ಕೆ ಹೋಗ್ ಬರ್ತಾ ಇರ್ತಾನೆ. ಇವನನ್ನ ನೋಡಿ ಅವನ ಮನೆಯ ಸಾಹುಕಾರ ಪ್ರತಿ ಸಲ ಅಣಕಿಸ್ತಾ ಇರ್ತಾನೆ. ಏನಯ್ಯ ನೀನು ದೇವ್ರು ದಿಂಡ್ರು ಪೂಜೆ ಪುನಸ್ಕಾರ ಅಂತ ಯಾವಾಗ್ಲೂ ಇರ್ತೀಯ, ಆದ್ರೆ ನಿನ್ನ ಪರಿಸ್ಥಿತಿ ನೋಡು, ನನ್ನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ಯಾ, ನಾನು ಸಂಬಳ ಕೊಟ್ರೆ ಅಷ್ಟೇ ನಿನಗೆ ತಿಂಗಳು ಜೀವನ ನಡೆಯೋದು ಅಂತ ಪ್ರತಿದಿನ ಚುಚ್ಚು ಮಾತಿನಿಂದ ಅಣಕಿಸ್ತಾ ಇರ್ತಾನೆ. ಅವನ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಕೆಲಸಗಾರನಿಗೂ ಎಷ್ಟೋ ಸಲ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ, ನಾನು ಎಷ್ಟು ಭಕ್ತಿಯಿಂದ ದೇವರ ಪೂಜೆಯನ್ನ ಮಾಡ್ತೀನಿ, ನನ್ನ ಕೈಲಾಗುವಂತಹ ವ್ರತಗಳನ್ನ ಮಾಡ್ತೀನಿ, ಮರೀದೆ ವಾರದಲ್ಲಿ 2ರಿಂದ 3 ಸಲ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ, ನನ್ನ ಕೈಲಾಗುವಂತಹ ಸೇವೆಯನ್ನೆಲ್ಲ ಮಾಡ್ತೀನಿ, ಆದ್ರೆ ದೇವ್ರು ಯಾಕೆ ನನ್ ಬಗ್ಗೆ ಏನು ಕರುಣೆನೇ ತೋರಿಸ್ತಿಲ್ಲ? ನಾನು ಹುಟ್ಟಿದಾಗಿಂದ ಯಾವ ಪರಿಸ್ಥಿತಿಲಿ ಇದ್ದೀನೋ ಇವತ್ತು ಅದೇ ಪರಿಸ್ಥಿತಿಯಲ್ಲಿ ಇದ್ದೀನಲ್ಲ, ನನ್ನ ಜೀವನದಲ್ಲಿ ಯಾಕೆ ಯಾವುದೇ ರೀತಿಯ ಬದಲಾವಣೆಗಳಾಗ್ತಿಲ್ಲ? ಆದ್ರೆ ನಮ್ ಸಾಹುಕಾರ ಒಂದು ಸ್ವಲ್ಪನೂ ಕೂಡ ಅವನಿಗೆ ದೇವ್ರ ಬಗ್ಗೆ ಭಕ್ತಿ ಇಲ್ಲ, ಆದ್ರೆ ಅವನು ಜೀವನದಲ್ಲಿ ಪ್ರತಿದಿನ ಮೇಲ್ ಬರ್ತಾನೆ ಇದ್ದಾನೆ. ಇದ್ ಹೇಗ್ ಸಾಧ್ಯ? ಹಾಗಿದ್ರೆ ದೇವ್ರ ಪೂಜೆ ಮಾಡೋದು ಅಷ್ಟೇನು ಸಮಂಜಸ ಅಲ್ವಾ ಅನ್ನುವಂಥ ಪ್ರಶ್ನೆ, ಗೊಂದಲ ಅವನ ತಲೆಯಲ್ಲಿ ಪ್ರತಿದಿನ ಓಡ್ತಾ ಇರುತ್ತೆ. ಒಮ್ಮೆ ಸಾಹುಕಾರ ತನ್ನದೊಂದು ಕೆಲಸಕ್ಕೋಸ್ಕರ ಅಂತ ಹೇಳಿ ಮನೆಯ ಕೆಲಸದವನನ್ನ ಕರ್ಕೊಂಡು ಹೊರಟಿರ್ತಾನೆ. ಹೋಗುವ ದಾರಿಯಲ್ಲಿ ಪ್ರತಿ ವಾರ ಕೆಲಸದವನು ಭೇಟಿ ಕೊಡ್ತಿದ್ದಂತಹ ದೇವಸ್ಥಾನ ಅಲ್ಲಿರುತ್ತೆ. ಹಾಗಾಗಿ ಈತ ಸಾಹುಕಾರನ ಬಳಿ ರಿಕ್ವೆಸ್ಟ್ ಮಾಡ್ಕೊಂತಾನೆ, ಸ್ವಾಮಿ, ನಾನು ಪ್ರತಿ ವಾರ ಮರೀದೆ ಈ ದೇವಸ್ಥಾನಕ್ಕೆ ಹೋಗ್ ಬರ್ತಾ ಇದ್ದೆ, ಒಂದ್ 5 ನಿಮಿಷ ನೀವು ಗಾಡಿನ ನಿಲ್ಸಿದ್ರೆ ನಾನು ಹೋಗಿ ದೇವರಿಗೆ ಒಂದು ನಮಸ್ಕಾರವನ್ನ ಹಾಕಿ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸಾಹುಕಾರ ತುಂಬಾ ಬೈತಾನೆ, ಅದೆಲ್ಲ ಆಗೋದಿಲ್ಲ, ದೇವಸ್ಥಾನಕ್ಕೆ ವಾರದಲ್ಲಿ ಒಂದಿನ ಹೋಗಿಲ್ಲ ಅಂದ್ರೆ ಏನು ಆಗೋದಿಲ್ಲ, ಮುಂದಿನ ವಾರ ಹೋಗು ಅಂತ ಹೇಳ್ತಾನೆ. ಆದ್ರೆ ಈ ಕೆಲಸದವನು ಯಾವ ವಿಷಯದಲ್ಲಿ ರಾಜಿ ಮಾಡ್ಕೊಂಡ್ರು ದೇವಸ್ಥಾನಕ್ಕೆ ಹೋಗೋ ವಿಷಯದಲ್ಲಿ ರಾಜಿ ಮಾಡ್ಕೋತಾ ಇರ್ಲಿಲ್ಲ. ಇಲ್ಲ ಸಾಹುಕಾರೆ, 5 ನಿಮಿಷ ಸಮಯ ಕೊಡಿ ನನಗೆ, ಹೀಗ್ ಹೋಗಿ ಹಾಗೆ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯ್ತು, ನೀನೇನೋ ನನ್ ಮಾತು ಕೇಳೋ ತರ ಇಲ್ಲ, ನಾನಂತೂ ದೇವ್ರನ್ನ ನಂಬಲ್ಲ, ನಿನ್ನ ನಂಬಿಕೆ ಏನಾದ್ರೂ ಮಾಡ್ಕೋ, ನೀನ್ ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ, ಪುನಸ್ಕಾರ ಮಾಡಿದ್ರು ಅಷ್ಟೇ, ನಿನ್ನ ಪರಿಸ್ಥಿತಿ ಹೀಗೆ ಇರುತ್ತೆ ಅಂತ ಬೈದು ಆ ಕೆಲಸದವನಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾನೆ. ಹೇಗಿದ್ರು ಈ ಕೆಲಸದವನು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ 5 ನಿಮಿಷ ಆಗತ್ತೆ, ಸುಮ್ನೆ ಯಾಕೆ ವೃಥಾ ಸಮಯ ಹಾಳು ಮಾಡೋದು, ಇಲ್ಲೇ ಸ್ವಲ್ಪ ಓಡಾಡ್ಕೊಂಡು ಒಳ್ಳೆ ಗಾಳಿಯನ್ನ ತಗೊಳ್ಳೋಣ ಅಂತ ಹೇಳಿ ಆ ಸಾಹುಕಾರ ತನ್ನ ಕಾರಿನಿಂದ ಕೆಳಗೆ ಇಳಿತಾ ಇದ್ದ ಹಾಗೇನೆ ಅವನಿಗೆ ದಾರಿ ಮೇಲೆ ಒಂದು ಚಿನ್ನದ ನಾಣ್ಯ ಕಾಣಿಸುತ್ತೆ. ಕೂಡ್ಲೆ ಆ ಚಿನ್ನದ ನಾಣ್ಯವನ್ನ ತಗೊಳ್ತಾನೆ. ಅರೆ, ನನ್ನ ಅದೃಷ್ಟ ನೋಡು ಎಷ್ಟು ಚೆನ್ನಾಗಿದೆ, ನಾನೇನು ಕೆಲ್ಸನೇ ಮಾಡ್ಲಿಲ್ಲ, ನಾನೇನು ಶ್ರಮ ಪಡ್ಲಿಲ್ಲ, ನಾನಿರೋ ಜಾಗಕ್ಕೆ ಒಂದು ಚಿನ್ನದ ನಾಣ್ಯ ಬಂದ್ ಬಿದ್ದಿದೆ, ಈಗ ಈ ಚಿನ್ನದ ನಾಣ್ಯ ನನ್ನದು ಅಂತ ತುಂಬಾ ಸಂತೋಷವಾಗಿ ಇರ್ತಾನೆ. ಈ ಕೆಲಸದವನು ದೇವಸ್ಥಾನಕ್ಕೆ ಹೋಗಿರ್ತಾನಲ್ಲ, ಹೋಗಿ ದೇವರಿಗೆ ಕೈ ಮುಗಿದು ಇನ್ನೇನು ಸಾಹುಕಾರ ಇರುವಂತ ಕಾರಿನ ಬಳಿ ಬರ್ಬೇಕು, ಅವನಿಗೆ ಕಾಲಿಗೆ ಒಂದು ಮುಳ್ಳು ಚುಚ್ಕೊಳ್ಳುತ್ತೆ. ತುಂಬಾ ನೋವಾಗುತ್ತೆ, ತುಂಬಾ ಕಷ್ಟಪಟ್ಟು ಆ ಮುಳ್ಳನ್ನ ತೆಗಿತಾನೆ, ಕಾಲಲ್ಲಿ ರಕ್ತ ಬರ್ತಾ ಇರುತ್ತೆ. ಬರ್ತಾನೆ ಸಾಹುಕಾರನ ಬಳಿ. ಇದನ್ನೆಲ್ಲ ಕೂಡ ಸಾಹುಕಾರ ದೂರದಿಂದ ನೋಡ್ತಾ ಇರ್ತಾನೆ. ಆ ಕೆಲಸದವನು ಇವನ ಬಳಿ ಬರ್ತಾ ಇದ್ದ ಹಾಗೆ ಅಣಕಿಸೋದಕ್ಕೆ ಶುರು ಮಾಡ್ತಾನೆ. ಏನಯ್ಯ, ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದ್ ಬರ್ತೀನಿ ಅಂತ ಹೇಳಿ ಹೋಗಿದ್ದೆ, ನಿನ್ನ ಪರಿಸ್ಥಿತಿ ನೋಡು, ಕಾಲಿಗೆ ಮುಳ್ಳು ಚುಚ್ಕೊಂಡು ರಕ್ತ ಬರ್ಸ್ಕೊಂಡಿದ್ಯಾ. ಅಂದ್ರೆ ನಾನ್ ನೋಡು ದೇವ್ರಿಗೆ ನಮಸ್ಕಾರ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ, ನಾನು ಬಂದು ನಿಲ್ತಿದ್ದಾಗೆ ನನ್ನ ಕೈಗೊಂದು ಚಿನ್ನದ ನಾಣ್ಯ ಸಿಕ್ಕಿದೆ, ನನ್ನ ಅದೃಷ್ಟ ಹೇಗಿದೆ ನೋಡು, ನಿನ್ ಹಣೆ ಬರ ಹೇಗಿದೆ ನೋಡು ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ಆ ದಿನ ರಾತ್ರಿ ಈ ಕೆಲಸಗಾರನಿಗೆ ತುಂಬಾ ಬೇಜಾರಾಗುತ್ತೆ. ಛ, ಇದು ಎಂತ ಜೀವನ ನಂದು, ನಂದೆಂತ ಹಣೆ ಬರ, ಅಲ್ಲ ನಾನು ದೇವ್ರಿಗೆ ನಮಸ್ಕಾರ ಮಾಡ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟ್ರೊಳಗೆ ಕಾಲಿಗೆ ಮುಳ್ಳು ಚುಚ್ಚಿ ಇಷ್ಟೆಲ್ಲ ನನಗ್ ನೋವಾಯ್ತು. ನಮ್ ಸಾಹುಕಾರರು ದೇವ್ರ ಮೇಲೆ ನಂಬಿಕೆನೇ ಇಲ್ಲ, ಆದ್ರೆ ಅವರಿಗೆ ಚಿನ್ನದ ನಾಣ್ಯ ಸಿಕ್ತು, ಯಾಕೆ ಈ ರೀತಿ ಎಲ್ಲ ಆಗ್ತಿದೆ ಅಂತ ತುಂಬಾ ಬೇಸರ ಪಟ್ಕೊಂಡು ನಿದ್ದೆ ಮಾಡ್ತಾನೆ. ಅವನಿಗೆ ರಾತ್ರಿ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಸಾಕ್ಷಾತ್ ದೇವರೇ ಬಂದು ಅವನ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ. ಅದೇನಂದ್ರೆ, ನೋಡು ಮಗು, ಹಿಂದಿನ ಜನ್ಮದಲ್ಲಿ ನಿನ್ನ ಸಾಹುಕಾರ ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದ, ತುಂಬಾ ಪುಣ್ಯದ ಕೆಲಸಗಳನ್ನ ಮಾಡಿದ್ದ. ಹಾಗಾಗಿ ಅವನ ಹಿಂದಿನ ಜನ್ಮದ ಪುಣ್ಯದ ಫಲ ಅವನನ್ನ ಈಗ ಕಾಪಾಡ್ತಾ ಇದೆ. ಅವನೇನು ದುರಂಕಾರವಾಗಿ ನಡ್ಕೊಳ್ತಾ ಇದ್ದಾನೆ, ಹಾಗೆ ಅವನು ಹೇಗೆ ದೇವರನ್ನ ತುಚ್ಛವಾಗಿ ನೋಡ್ತಾ ಇದ್ದಾನೆ, ಅವೆಲ್ಲವೂ ಕೂಡ ಅವನ ಈ ಜನ್ಮದ ಪಾಪದ ಫಲವಾಗಿ ತುಂಬಿಕೊಳ್ತಾ ಇದೆ. ವಿಷಯ ಏನಂತ ಹೇಳಿದ್ರೆ, ಅವನಿಗೆ ಇವತ್ತು ಒಂದು ಮಡಿಕೆಯಷ್ಟು ಚಿನ್ನದ ನಾಣ್ಯ ಸಿಗಬೇಕಿತ್ತು. ಆದ್ರೆ ಅವನ ಪಾಪದ ಫಲ ಈಗ ಜಾಸ್ತಿ ಆಗ್ತಾ ಇರೋದ್ರಿಂದ ಆ ಒಂದು ಮಡಿಕೆಯ ಚಿನ್ನದ ನಾಣ್ಯ ಕೇವಲ ಒಂದೇ ಒಂದು ಚಿನ್ನದ ನಾಣ್ಯವಾಗಿ ಬದಲಾಯಿತು. ಹಾಗೆ ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ಬಹಳ ಕೆಟ್ಟ ಕೆಲಸಗಳನ್ನ ಮಾಡಿದ್ದೆ, ನಿನ್ನ ಪಾಪದ ಫಲ ಆಗ ತುಂಬಿಕೊಂಡಿದ್ದನ್ನ ಈಗ ನೀನು ಕರಗಿಸ್ಕೋತಾ ಇದ್ದೀಯಾ, ಹಾಗಾಗಿ ನಿನಗಿಷ್ಟು ಕಷ್ಟ. ಹಾಗೆ ಇವತ್ತು ನಿನಗೆ ಒಂದು ಹಾವು ಕಚ್ಚಿ ನಿನ್ನ ಪ್ರಾಣವೇ ಹೋಗಬೇಕಾಗಿತ್ತು. ಆದರೆ ನೀನು ನನ್ನನ್ನು ನಂಬಿರುವಂತಹ ವ್ಯಕ್ತಿ, ನೀನು ಪೂಜಾ ಫಲಗಳನ್ನ ಮಾಡ್ತಾ ಇರ್ತೀಯ, ಪ್ರತಿ ವಾರ ದೇವಸ್ಥಾನಕ್ಕೆ ಬಂದು ಭೇಟಿ ಮಾಡ್ತೀಯ, ನಿನ್ನ ಕೈಲಿ ಆಗುವಂತಹ ಸೇವೆಗಳನ್ನೆಲ್ಲ ನೀನು ಮಾಡ್ತಾ ಇದ್ದೀಯ. ಹಾಗಾಗಿ ನಿನ್ನ ಭಕ್ತಿಗೆ ಮೆಚ್ಚಿ ಒಂದು ಹಾವು ಕಚ್ಚಿ ಸಾವನ್ನ ಕಾಣ್ಬೇಕಾಗಿದ್ದಂತಹ ನೀನು ಇವತ್ತು ಕೇವಲ ಒಂದು ಮುಳ್ಳನ್ನ ಮಾತ್ರ ಚುಚ್ಚಿಸ್ಕೊಂಡು ಸಣ್ಣದಾಗಿ ಒಂದು ಗಾಯ ಮಾಡ್ಕೊಂಡಿದ್ದೀಯಾ ಅಂತ ಹೇಳ್ತಾನಂತೆ. ಅವನಿಗೆ ಕೂಡ್ಲೆ ಎಚ್ಚರಿಕೆ ಆಗುತ್ತೆ. ಕನಸಿನಲ್ಲಿ ದೇವರು ಬಂದು ಹೇಳಿದಂತಹ ಮಾತನ್ನ ಮತ್ತೆ ನೆನಪಿಸ್ಕೊಳ್ತಾನೆ. ಇಷ್ಟು ದಿನಗಳ ಕಾಲ ನನ್ನ ತಲೆಯಲ್ಲಿದ್ದಂತಹ ಗೊಂದಲಕ್ಕೆ ಇವತ್ತು ಉತ್ತರ ಸಿಕ್ಕಿದೆ. ನಾನು ಮಾಡಿದಂತಹ ಪೂಜೆ ಪುನಸ್ಕಾರಗಳು ಯಾವುದು ನನ್ನ ಕೈಯನ್ನ ಬಿಡ್ಲಿಲ್ಲ. ಇವತ್ತು ನನ್ನ ಪ್ರಾಣನೇ ಹೋಗ್ಬೇಕಿತ್ತು, ಆದ್ರೆ ನಾನು ಮಾಡಿದಂತಹ ಸೇವೆಗಳಿಂದ ಆ ದೇವರೇ ನನ್ನ ಬೆನ್ನ ಹಿಂದೆ ನಿಂತು ನನ್ನ ಜೀವವನ್ನ ಉಳಿಸಿದ್ದಾನಲ್ಲ ಅಂತ ತಾನು ಇಷ್ಟು ದಿನ ಮಾಡಿದಂತಹ ಪೂಜೆಗಳಿಗೆ ಫಲ ಸಿಕ್ಕಿದೆ ಅನ್ನೋದನ್ನ ಆ ಕೆಲಸದವನು ಅರ್ಥ ಮಾಡ್ಕೋತಾನೆ. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ಲ, ನಿಮ್ಗೇನ್ ಅನ್ನಿಸ್ತು? ಎಷ್ಟೋ ಸಲ ನಾವು ಅನ್ಕೊಂತಾ ಇರ್ತೀವಿ, ಇದೇನಪ್ಪ ಇದು, ಕೆಟ್ಟವ್ರಿಗೆ ಬರೀ ಒಳ್ಳೇದೇ ಆಗ್ತಾ ಇರತ್ತೆ, ಕಷ್ಟಪಟ್ಟು ದೇವ್ರು ದಿಂಡ್ರು ಅಂತ ಪೂಜೆ ಮಾಡುವಂತಹ ವ್ಯಕ್ತಿಗಳಿಗೆ ಕಷ್ಟದ ಮೇಲ್ ಕಷ್ಟ, ಕಷ್ಟದ ಮೇಲ್ ಕಷ್ಟ ಬರ್ತಾ ಇರತ್ತೆ ಅಂತ. ಪ್ರಾಯಶಃ ಆ ಎಲ್ಲಾ ಪ್ರಶ್ನೆಗೆ ಇದೇ ಉತ್ತರ ಆಗಿರಬಹುದು. ಈ ಕತೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರೆಯದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಕಥೆಯನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ ಮುಂದಿನ ಎಪಿಸೋಡಿನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕತೆ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.